ಈ 3 ದಿವಸ ಕಾರ್ಯಕ್ರಮಗಳಲ್ಲಿ ಒಂದೇ ಸೂರಿನಡಿ ನಮ್ಮ ಛಾಯಾಗ್ರಾಹಕರಿಗೆ, ವಿಡಿಯೋಗ್ರಾಫರ್ಸ್ಗೆ ಬೇಕಾದಂಥ ಎಲ್ಲ ಸಲಕರಣೆಗಳು, ಅವರಿಗೆ ಬೇಕಾದ ಎಕ್ವಿಪ್ಮೆಂಟ್ಸ್ಗಳು ಎಲ್ಲವೂ ಕೂಡ ಈ ಎಕ್ಸಿಬಿಷನ್ನಲ್ಲಿ ಬರ್ತಾ ಇದೆ. ದೊಡ್ಡ ದೊಡ್ಡ ಕಂಪ್ನಿಗಳ ಸ್ಟಾಲ್ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮುಖ್ಯವಾಗಿ ವರ್ಕ್ಶಾಪ್ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಊರುಗಳಿಂದ ಬರುವಂಥ ಎಲ್ಲ ಛಾಯಾಗ್ರಾಹಕರುಗಳಿಗೆ ಊಟದ ವ್ಯವಸ್ಥೆ ಕೂಡ ಅಲ್ಲಿ ನಾವು ಮಾಡಿದ್ದೀವಿ. ಹಾಗೆ ಮತ್ತೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಹೆಲ್ತ್ ಚೆಕಪ್ಸು, I test ಇರ್ಬೋದು, BP, sugar, ಈ ಥರ ಹೆಲ್ತ್ ಚೆಕಪ್ನು ಕೂಡ ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಈ 3 ದಿವಸ ಕಾರ್ಯಕ್ರಮಗಳಲ್ಲಿ ಒಂದೇ ಸೂರಿನಡಿ ನಮ್ಮ ಛಾಯಾಗ್ರಾಹಕರಿಗೆ, ವಿಡಿಯೋಗ್ರಾಫರ್ಸ್ಗೆ ಬೇಕಾದಂಥ ಎಲ್ಲ ಸಲಕರಣೆಗಳು, ಅವರಿಗೆ ಬೇಕಾದ ಎಕ್ವಿಪ್ಮೆಂಟ್ಸ್ಗಳು ಎಲ್ಲವೂ ಕೂಡ ಈ ಎಕ್ಸಿಬಿಷನ್ನಲ್ಲಿ ಬರ್ತಾ ಇದೆ. ದೊಡ್ಡ ದೊಡ್ಡ ಕಂಪ್ನಿಗಳ ಸ್ಟಾಲ್ ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೇವೆ. ಮುಖ್ಯವಾಗಿ ವರ್ಕ್ಶಾಪ್ಗಳನ್ನ ಕಂಡಕ್ಟ್ ಮಾಡ್ತಾ ಇದ್ದೇವೆ. ಊರುಗಳಿಂದ ಬರುವಂಥ ಎಲ್ಲ ಛಾಯಾಗ್ರಾಹಕರುಗಳಿಗೆ ಊಟದ ವ್ಯವಸ್ಥೆ ಕೂಡ ಅಲ್ಲಿ ನಾವು ಮಾಡಿದ್ದೀವಿ. ಹಾಗೆ ಮತ್ತೆ ಮುಖ್ಯವಾಗಿ ಏನಂತ ಹೇಳಿದ್ರೆ ಹೆಲ್ತ್ ಚೆಕಪ್ಸು, I test ಇರ್ಬೋದು, BP, sugar, ಈ ಥರ ಹೆಲ್ತ್ ಚೆಕಪ್ನು ಕೂಡ ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ.